ಆರ್ ಅಶೋಕ್ಗೆ ನಾಚಿಕೆ ಆಗಲ್ವಾ? BJP ವಿರುದ್ಧ ಸಚಿವರಿಂದ ಕೆಂಡ. ಎಲೆಕ್ಷನ್ವರೆಗೂ BJPಗೆ ರಾಮಾಸ್ತ್ರ. ಎಲ್ಲಿದೆ ಮೋದಿ ಅಭಿವೃದ್ಧಿ? ಎಲ್ಲಿದೆ ನಿಮ್ಮ 10 ವರ್ಷದ ಸಾಧನೆ? ಕೇಂದ್ರ BJP ವಿರುದ್ಧ ಮಾಧ್ಯಮಗಳಲ್ಲಿ ಚರ್ಚೆ ಆಗಬೇಕಾದ ವಿಷಯ ಇದು. ಆದ್ರೆ ಎಲ್ಲ ಮಾಧ್ಯಮಗಳಲ್ಲಿ ಬರೀ ರಾಮ ಮಂದಿರ ಉದ್ಘಾಟನೆ ದೊಡ್ಡ ವಿಷಯವಾಯಿತು. ಈಗ ರಾಷ್ಟ್ರಧ್ವಜದ ವಿರುದ್ಧ ಬಿಜೆಪಿಗರು ಹನುಮ ಧ್ವಜದ ಅಸ್ತ್ರ ಹಿಡಿದಿರೋದನ್ನೇ ದೊಡ್ಡದು ಮಾಡಿ ತೋರಿಸ್ತಿದ್ದಾರೆ. ಇದನ್ನು ನೋಡಿದ್ರೆ ರಾಜ್ಯದ ಮೈನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಏನಾಗಿದೆ, ಅದ್ಯಾಕೆ ಇಂಥ ವಿಷಯಗಳನ್ನೇ ಹೆಚ್ಚು ಫೋಕಸ್ ಮಾಡ್ತಿದ್ದಾರೆ ಅನ್ನೋ ಅನುಮಾನ ವ್ಯಕ್ತವಾಗುತ್ತೆ. ಈ ಬಗ್ಗೆ ಗರಂ ಆಗಿರೋ ಸಚಿವರೊಬ್ಬರು ಮಾಧ್ಯಮಗಳಿಗೆ ಚಳಿ ಬಿಡಿಸಿದ್ದಾರೆ. ಜೊತೆಗೆ ಬಿಜೆಪಿಗರ ವಿರುದ್ಧ ಕೆಂಡ ಕಾರಿದ್ದಾರೆ. ಹಾಗಾದ್ರೆ ಯಾರು ಆ ಸಚಿವರು? ಏನಿದು BJP high drama ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ 3 ತಿಂಗಳು ಬಾಕಿ ಇದೆ. ಇಂಥ ಟೈಮಲ್ಲಿ ಮೋದಿ ಸಾಧನೆ ಏನು? ಅವರು ಕಳೆದ 10 ವರ್ಷಗಳಿಂದ ಏನು ಅಭಿವೃದ್ಧಿ ಮಾಡಿದ್ದಾರೆ? ಈ ಹಿಂದಿನ UPA ಸರ್ಕಾರ ಇದ್ದಾಗ ದೇಶದ ಸಾಲ ಎಷ್ಟಿತ್ತು, ಈಗ ಎಷ್ಟಿದೆ? ದೇಶದ GDP ಎಷ್ಟಿದೆ, ಎಷ್ಟಾಗಬೇಕಾಗಿತ್ತು? ಅದ್ಯಾಕೆ ಇನ್ನೂ ನಾವು ಹಿಂದೆ ಬಿದ್ದಿದ್ದೇವೆ? ವಿಶ್ವಗುರು ಖ್ಯಾತಿಯ ಮೋದಿ ಕೊಟ್ಟಿದ್ದ ಸುಳ್ಳು ಭರವಸೆಗಳೇನು? ಅದ್ಯಾಕೆ ಅವರು ಬಡವರ ಖಾತೆಗಳಿಗೆ ಇನ್ನೂ 15 ಲಕ್ಷ ರೂಪಾಯಿ ಹಣ ಹಾಕಿಲ್ಲ? ಅದ್ಯಾಕೆ ರೈತರ ಆದಾಯವನ್ನ ಡಬಲ್ ಮಾಡಲಿಲ್ಲ? ಅದ್ಯಾಕೆ ಪ್ರಧಾನಿ ಮೋದಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಲ್ಲ? ಮೋದಿ ಅವರಿಗೆ ತಾವು ಕೊಟ್ಟಿದ್ದ ಮಾತೆ ಮರೆತು ಹೋಯ್ತಾ? 10 ವರ್ಷ ಮೋದಿ ಅಧಿಕಾರ ನಡೆಸಿದ್ರು ದೇಶದಲ್ಲಿ ಅದ್ಯಾಕೆ ರಾಮರಾಜ್ಯ ಬಂದಿಲ್ಲ? ಅಚ್ಚೆ ದಿನ ಹೆಸರಲ್ಲಿ ಬೆಲೆ ಏರಿಕೆಯಾಗ್ತಿದೆ. ಪೆಟ್ರೋಲ್, ಡೀಸೆಲ್ ಮತ್ತು ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿ ಕೂತಿವೆ. ಅದ್ಯಾಕೆ ಪ್ರಧಾನಿ ಮೋದಿ ಬೆಲೆಗಳನ್ನ ಕಡಿಮೆ ಮಾಡ್ತಿಲ್ಲ? ಇಂಥ ಜ್ವಲಂತ ಸಮಸ್ಯೆಗಳನ್ನ ಮಾಧ್ಯಮಗಳಲ್ಲಿ ಚರ್ಚಿಸುವುದನ್ನ ಬಿಟ್ಟು ಅದ್ಯಾಕೆ ಬಿಜೆಪಿಗರು ಮಾಡಿದ್ದು ಮಾತ್ರ ದೊಡ್ಡ news ಮಾಡ್ತಿದ್ದಾರೆ. ಬರೀ ರಾಮ ಮಂದಿರ, ಹನುಮ ಧ್ವಜ ಇವೇ ಹೈಲೈಟ್ ಆಗ್ತಾ ಇವೆ ಅನ್ನೋ ಆಕ್ರೋಶದ ಮಾತುಗಳನ್ನ ರಾಜ್ಯದ ಪ್ರಜ್ಞಾವಂತ ನಾಗರಿಕರು ಕೇಳ್ತಿದ್ದಾರೆ. ಸಾಮಾನ್ಯ ಜನರ ಮೈಂಡ್ ಸೆಟ್ ಮಾಡೋ ಮಾಧ್ಯಮಗಳು ಅವರನ್ನ ಬರೀ ಇಂಥ ವಿಚಾರಗಳ ಬಗ್ಗೆ ಯೋಚಿಸುವಂತೆ ಮಾಡುತ್ತಿರೋದ್ಯಾಕೆ? ಇದೇನ ರಿಯಲ್ ಜರ್ನಲಿಸಂ? siddaramaiah ನವರ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಕೊಂಕು ಮಾತನಾಡೋದು, ಅಭಿವೃದ್ಧಿ ಎಲ್ಲಿ ಅಂತ ಕೇಳೋ ಇವೇ ಮಾಧ್ಯಮಗಳು ಕೇಂದ್ರದ ಮೋದಿ ಸರ್ಕಾರದ ಬಗ್ಗೆ ಅದಕ್ಕೆ ತುಟಿ ಬಿಚ್ಚುತ್ತಿಲ್ಲ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಇತ್ತ ರಾಜ್ಯ ರಾಜಕಾರಣದಲ್ಲಿ ನಿನ್ನೆಯಿಂದ ಮಂಡ್ಯದ ಕೆರಗೋಡಿನ ಹನುಮಧ್ವಜ ಸಂಘರ್ಷವೇ ದೊಡ್ಡ ವಿವಾದ ಎಂಬಂತೆ ಬಿಂಬಿಸಲಾಗುತ್ತಿದೆ. ರಾಷ್ಟ್ರಧ್ವಜದ ಮೂಲಕ ಸಮಾನತೆ ಬೇಕಾ, ಹನುಮಧ್ವಜದ ಮೂಲಕ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಬೇಕಾ ಅನ್ನೋ ಚರ್ಚೆಗಳು ಹುಟ್ಟುಕೊಂಡಿವೆ. ಇದೇ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಸಚಿವ ಮಧು ಬಂಗಾರಪ್ಪ, ಹನುಮಧ್ವಜ ವಿಚಾರದಲ್ಲಿ ಮನಸ್ಸಿಗೆ ಬಂದ ಹಾಗೆ ತೀರ್ಮಾನ ಮಾಡೋದು ಸರಿಯಲ್ಲ. ಬಿಜೆಪಿ ಅವರು ಇಂಥವನ್ನೆಲ್ಲ ಹುಡುಕುತ್ತಾರೆ. ಬೇರೆ ಕಡೆ ಇರೋ ರಾಮ ರಾಮನಲ್ಲವೇ? ಆರ್ ಅಶೋಕ್ಗೆ ಮಾನ ಮರ್ಯಾದೆ ಇದೆಯಾ? ಅವರು ಮಾಜಿ ಡಿಸಿಎಂ, ವಿರೋಧ ಪಕ್ಷದ ನಾಯಕರಾಗಿ ರಾಮನನ್ನ ಬೀದಿಗೆ ತಂದಿದ್ದಾರೆ. ಬಿಜೆಪಿ ಅವರ ಪ್ರಕಾರ ಅಯೋಧ್ಯೆಗೆ ಹೋದವರೆಲ್ಲ ಪವಿತ್ರರು, ಇಲ್ಲೇ ಇರೋರೆಲ್ಲ ಅಪವಿತ್ರರ ಅಂತೇಳಿ ಸಚಿವ ಮಧು ಬಂಗಾರಪ್ಪ ಪ್ರಶ್ನಿಸಿದ್ದಾರೆ.
ಸೊ ಬೇರೆ ಕಡೆಯಲ್ಲಿರೋ ರಾಮ ಎಲ್ಲ ರಾಮ ಅಲ್ಲ. ಏನ್ ರಾಮನ್ ಅಡ ಇಟ್ಕೊಂಡಿದಾರಂತ ಅಶೋಕ್, ಮಾನ ಮರ್ಯಾದೆ ಇದೆಯಾ ಅವರು? ಒಬ್ಬ ರಾಜಕಾರಣಿಯಾಗಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದವರು, ವಿರೋಧ ಪಕ್ಷದ ನಾಯಕರಾದವರು, ನಾಚಿಕೆ ಆಗೋರು ಅವ್ರಿಗೆ ರಾಮನ ಹೆಸರು ತರೋದಕ್ಕೆ. ಅಶೋಕು ನನಗನ್ಸುತ್ತೆ ಹಿಂದೂ ವಿರೋಧಿ ಅವರು, ರಾಮನ್ ವಿರೋಧಿ. ನಮ್ಮ ಊರೂರಲ್ಲಿದ್ದಾರೆ ರಾಮ, ಮಾತೆತ್ತಿರ ರಾಮನ್ನ ಬೀದಿಗೆ ತರೋದು. ಇಷ್ಟು ದಿವಸ ರಾಮನ ಹೆಸರಲ್ಲಿ, ಅಯೋಧ್ಯನ ಹೆಸರಲ್ಲಿ ಆಗಿದೆ.
ಇಷ್ಟಕ್ಕೆ ನಿಲ್ಲದ ಸಚಿವ ಮಧು ಬಂಗಾರಪ್ಪ ಬಿಜೆಪಿಯವರ ಸಾಧನೆ ಏನು ಎಂದು ಹೇಳಲಿ. ಬಿಜೆಪಿಯವರಿಗೆ ಮಾಡಲು ಕೆಲಸವಿಲ್ಲ, ಅವರು ಪ್ರತಿಭಟನೆ ಮಾಡಿಕೊಳ್ಳಲಿ ಬಿಡಿ, ಪ್ರತಿಭಟನೆ ಮಾಡೋರನ್ನ ನಿಲ್ಲಿಸಲು ಬರೋದಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ.
30% ಹೋಗಿಲ್ಲಲ್ಲ ಅಯೋಧ್ಯಕ್ಕೆ ಬಿಜೆಪಿ ಅವರು ಓಟ್ ಹಾಕಿದವರು ಬಿಜೆಪಿ ಅವರಿಗೆ, ಅವರೆಲ್ಲ ದ್ರೋಹಿಗಳಂತ. ಅಯೋಧ್ಯೆಗೆ ಹೋದವರೆಲ್ಲ ಪವಿತ್ರ ಹೇಳ್ಕೊಂಡು ಇವರೇ ಭಾಷಣ ಮಾಡ್ಕೊಂಡು ಹೋದ್ರಲ್ಲ, ನಾಚಿಕೆ ಆಗಲ್ಲ ಇವರಿಗೆ? ಶೇಮ್ ಅಂತ ನಾಚಿಕೆ ಆಗ್ಬೇಕು. ರಾಜಕಾರಣದೊಳಗೆ ಅಂಬೇಡ್ಕರ್ ಅವ್ರು ಏನ್ ಹೇಳ್ಕೊಟ್ಟಿದ್ದಾರೆ ಅದನ್ನ ಮಾಡ್ಬೇಕು. ನೋಡಿ, ನಾವು ಎಂತ ಚರ್ಚೆ ಮಾಡ್ತಾ ಇದೀವಿ. ಬಂದಿರೋದು ನ್ಯಾಷನಲ್ ಲೆವೆಲ್ ವಾಲಿಬಾಲ್ ಉದ್ಘಾಟನೆ ಮಾಡಕ್ಕೆ. ಇನ್ನು ಎಷ್ಟು ದಿವಸ ಅಂತ ರಾಮ ಮಂದಿರ ತಗೊಂಡು ಹೋಗ್ತೀರಿ? ಮಾತೆತ್ತಿದ ತಕ್ಷಣ ಪಾಕಿಸ್ತಾನಿಗೆ ಹೋಗ್ರಿ, ಇಲ್ಲಿಗೆ ಹೋಗ್ರಿ. ಸಾಧನೆ ಏನು ಮಾಡಿದಿರಿ ಬಿಜೆಪಿ ಅವ್ರು ಫಸ್ಟ್ ಹೇಳಿ. ಬಡವರಿಗೆ ಹೊಟ್ಟೆಗೆ ಅನ್ನ ಕೊಟ್ಟಿದ್ರ ಹೇಳಿ. ನೋಡ್ರಿ, ಆ ಬಿಜೆಪಿ ಅವರಿಗೆ ನಾ ಹೇಳಿದ್ನಲ್ಲ, ಮಾಡಕ್ ಕೆಲಸ ಎಲ್ಲ ಮಾಡ್ಕಿಂತ ಕುತ್ಕೋತಾರೆ ಬಿಡಿ, ನಾವು ಮಾಡ್ಕೊಳ್ಳಿ ತಗೊಳ್ಳಿ.
ಹಾಗಾದ್ರೆ ದೇವರು ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿರೋ ಬಿಜೆಪಿಗರು ಮೋದಿ ಸಾಧನೆ ಮತ್ತು ವೈಫಲ್ಯಗಳ ಬಗ್ಗೆ ಜನ ಪ್ರಶ್ನೆ ಮಾಡಬಾರ್ದು ಅಂತೇಳಿ ಮರೆಮಾಚೋ ಪ್ರಯತ್ನ ಮಾಡ್ತಿದ್ದಾರ? ಇದೇ ಕಾರಣಕ್ಕೆ ದೇವರು ಧರ್ಮದ ದಂಗಲನ್ನ ಮುನ್ನೆಲೆಗೆ ತರ್ತಿದ್ದಾರ? ಬಿಜೆಪಿಗರ ಈ ನವರಂಗಿ ನಾಟಕ ಲೋಕಸಭಾ ಚುನಾವಣೆಯಲ್ಲಿ ನಿಜಕ್ಕೂ ವರ್ಕೌಟ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.